Hi friends, welcome back to my YouTube channel. So ಇವತ್ತಿನ ದಿನ ನಾನು ಪೂರಿ ಮೇಕರ್ನ ತೋರಿಸ್ತಾ ಇದ್ದೀನಿ. ಏನು ಅಂತ ಅಂದರೆ, ತುಂಬ ಜನ ಪೂರಿ ಮಾಡಬೇಕಾದ್ರೆ ತುಂಬ ಸ್ಟ್ರಗಲ್ ಹಾಕಬೇಕಾಗತ್ತೆ. ಸೊ ಹಿಟ್ಟನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಲಟ್ಟಣಿಗೆ ತೊಗೊಂಡು ಒಂದೇ ಸೈಜಲ್ಲಿ ಲಟ್ಟಿಸ್ಬೇಕು. ಸೊ ಶೇಪ್ ಎಲ್ಲ ಚೇಂಜ್ ಆಗೋಗುತ್ತೆ. ಅದರಿಂದ ಪೂರಿ ತಿನ್ನೋರಿಗೆ ಕೆಲವ್ರಿಗೆ ಇಷ್ಟನೇ ಆಗೋದಿಲ್ಲ. ಈ ಥರ ಪ್ರಾಬ್ಲಮ್ಗಳೆಲ್ಲ ಸ್ಟಾರ್ಟ್ ಆಗುತ್ತೆ. ಸೊ ಇವಾಗ ಎಷ್ಟು ಟೆಕ್ನಾಲಜಿ ಚೇಂಜ್ ಆಗಿದೆ ಅಂತಂದರೆ, ಪ್ರತಿಯೊಂದಕ್ಕೂ ಅದರದ್ದೇ ಆದ ಮಷಿನ್ಗಳು ಬಂದಿದೆ. ಸೊ ಅದು ಯಾವ ಮಷಿನ್ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ಇದು ಯಾವುದೇ ಥರದ ಎಲೆಕ್ಟ್ರಿಕಲ್ ಮಿಷನ್ ಅಲ್ಲ. ಸೊ ಈಸಿಯಾಗಿ ನಾವು ಮನೆಯಲ್ಲೇ ಎಂಥವ್ರು ಬೇಕಾದರೂ ಈಸಿಯಾಗಿ ಪ್ರಿಪೇರ್ ಮಾಡ್ಬೋದು. ಸೊ ಗರಿ ಗರಿಯಾದ ಪೂರಿ, ಹಾಗೆ ಸ್ಮೂತಾಗಿರುವಂತಹ ಪೂರಿ, ಎಲ್ರಿಗೂ ಇಷ್ಟ ಆಗುವಂತಹ ಪೂರಿ, ಸಾಗು ಜೊತೆ, ಚಟ್ನಿ ಜೊತೆ, ಹಾಗೆ ನಾನ್ ವೆಜ್ ಐಟಮ್ಗಳ ಜೊತೆ ತಿನ್ನಬೇಕು ಅಂತಂದರೆ ಅದರಲ್ಲಿ ಸಿಗೋ ಮಜಾ ತುಂಬ ಚೆನ್ನಾಗಿರತ್ತೆ. ಸೊ ಯಾವುದು ಆ ಒಂದು ಮೇಕರ್ ಅಂತ ಹೇಳ್ತೀರಾ? ಎಸ್, ಅದ್ರ ಬಗ್ಗೆನೂ ಆದಷ್ಟು ಬೇಗ ತಿಳಿಸ್ಕೊಡ್ತೀನಿ. ಸೊ ಪೂರಿ ಪ್ರಿಯರಿಗೆ ಈ ಒಂದು ಪೂರಿ ಮೇಕರ್ ಏನಿದೆಯೋ ಅದು ತುಂಬ ಇಷ್ಟ ಆಗತ್ತೆ. ಎಸ್, ಇವತ್ತು ನಾನು ಪೂರಿ ಮೇಕರ್ನ ತರಿಸಿದ್ದೀನಿ. ಇದು ಬಂದ್ಬಿಟ್ಟು ಸ್ಮಾರ್ಟ್ ಸೈಜಲ್ಲಿರುವಂತಹ ಒಂದು ಪೂರಿ ಮೇಕರ್ ಆಗಿದೆ. ನೋಡೋಕ್ಕೆ ತುಂಬ ಕ್ಯೂಟಾಗಿದೆ, ಹಾಗೆಯೇ ತುಂಬ ಯೂಸ್ಫುಲ್ ಪ್ರಾಡಕ್ಟ್ ಕೂಡ ಹೌದು. ಹಾಗೆ ನಾನು ಯಾವುದೇ ಒಂದು ವೆಬ್ಸೈಟಲ್ಲಿ ತರಿಸೋದು ಅಂತ ಕೂಡ ನಾನು ತಿಳಿಸ್ಕೊಡ್ತೀನಿ. ಓಕೆ, ಹಾಗಿದ್ದರೆ ಲೇಟ್ ಮಾಡದೆ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಎಸ್, ಇವಾಗ ನಾನು ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಪ್ಯಾಕಿಂಗ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಏನಪ್ಪ ಅಂತಂದರೆ, ಇದು ಬಂದ್ಬಿಟ್ಟು ಸ್ಟೈನ್ಲೆಸ್ ಸ್ಟೀಲಲ್ಲಿ ಇರುವಂತಹ ಒಂದು ಪ್ರಾಡಕ್ಟ್ ಆಗಿದೆ. ಸೊ ಎಷ್ಟು ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ಅಂತಂದರೆ, ಪ್ರಾಡಕ್ಟ್ ಎಲ್ಲೇ ಕೂಡ ಡ್ಯಾಮೇಜ್ ಆಗಬಾರ್ದು, ಹಾಗೆ ಯಾವುದೇ ರೀತಿಯ ಒಂದು ಡ್ಯಾಮೇಜ್ ಆಗೋದ್ರಿಂದ ತೊಗೊಂಡಂತಹ ಕಸ್ಟಮರ್ಗೆ ಒಂಥರ ಬ್ಯಾಡ್ ಇಂಪ್ರೆಷನ್ ಬೀಳಬಾರ್ದು, ಹಾಗೆಯೇ ಡಿಸಪಾಯಿಂಟ್ ಕೂಡ ಆಗಬಾರ್ದು ಅನ್ನೋ ಉದ್ದೇಶದಿಂದ ತುಂಬ ಅಂದರೆ ತುಂಬ ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ. ಸೊ ಪ್ರಾಡಕ್ಟ್ ನಾನು ಓಪನ್ ಮಾಡಿ ನೋಡಿದಾಗ ನಂಗೆ ತುಂಬ ತುಂಬ ತುಂಬಾ ಇಷ್ಟ ಆಯಿತು. ಯಾಕೆ ಅಂತಂದರೆ ಪ್ರಾಡಕ್ಟ್ ಅಷ್ಟು ಚೆನ್ನಾಗಿತ್ತು. ಸೊ ಇಲ್ಲಿ ಒಂದು ಕಾರ್ಡ್ ಕೂಡ ಕೊಟ್ಟಿದ್ದಾರೆ, ಅಂದರೆ ರೇಟಿಂಗ್ಸಿಗೋಸ್ಕರ. ನಿಮಗೇನಾದರೂ ಈ ಪ್ರಾಡಕ್ಟ್ ಇಷ್ಟ ಆಯಿತು ಅಂತಂದರೆ ನೀವು 5 ಸ್ಟಾರ್ ಕೊಡಿ ಅಂತ ಹೇಳ್ಬಿಟ್ಟು ರೇಟಿಂಗಿಗೋಸ್ಕರ ಕೊಟ್ಟಿದ್ದಾರೆ. ಅದು ನಿಮಗೆ ಬಿಟ್ಟಿದ್ದು. ಪ್ರಾಡಕ್ಟ್ ನಿಮ್ಗೆ ಇಷ್ಟ ಏನು, ಇನ್ ಕೇಸ್ ನೀವೇನಾದರೂ ತರಿಸ್ಕೊಂಡು ಪ್ರಾಡಕ್ಟ್ ಇಷ್ಟ ಆದರೆ ಸೊ ರೇಟಿಂಗ್ ಕೊಡೋದು ಅವ್ರವ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಎಸ್, ಈ ಒಂದು ಪ್ರಾಡಕ್ಟ್ನ ನಾನು ಬೈ ಮಾಡಿದ್ದು ಮೀಶೋದಲ್ಲಿ. ಆಲ್ಮೋಸ್ಟ್ ಸುಮಾರಷ್ಟು ಪ್ರಾಡಕ್ಟ್ನ ನಾನು ಮೀಶೋದಲ್ಲಿ ಬೈ ಮಾಡ್ತೀನಿ. ಕಾರಣ ಇಷ್ಟೇ, ಚೀಪ್ ಆ್ಯಂಡ್ ಬೆಸ್ಟಲ್ಲಿರುತ್ತೆ. ಹಾಗೆ ಏನಪ್ಪ ಅಂತಂದರೆ ಪ್ರಾಡಕ್ಟು ಜೆನ್ಯೂನ್ ಆಗಿರುತ್ತೆ. ಸೊ ಆದ್ದರಿಂದ ನಾನೇನು ಮಾಡ್ತೀನಿ, ಪ್ರಾಡಕ್ಟ್ ತರಿಸೋದು ಯಾವಾಗಲೂ ಹೆಚ್ಚಾಗಿ ಮೀಶೋದಲ್ಲಿ. ಬೇರೆ ವೆಬ್ಸೈಟಲ್ಲಿ ಕೂಡ ನಾನು ಇದನ್ನು ಚೆಕ್ ಮಾಡಿ ನೋಡಿದೆ, ಪ್ರೈಸ್ ಸಿಕ್ಕಾಪಟ್ಟೆ ಜಾಸ್ತಿ ಇತ್ತು. ಅದಕ್ಕೂ ಇದಕ್ಕೂ ಲಾಟ್ಸ್ ಆಫ್ ಡಿಫ್ರೆನ್ಸ್ ಇತ್ತು. ಸೊ ಹಾಗಾಗಿ ಮೀಶೋದಲ್ಲಿ ನಾನು ತರಿಸಿದೆ.
ಪ್ರಾಡಕ್ಟ್ ತುಂಬ ಚೆನ್ನಾಗಿದೆ, ತುಂಬ ಸ್ಟೇಬಲ್ ಆಗಿದೆ, ತುಂಬ ಸ್ಟ್ರಾಂಗ್ ಆಗಿದೆ, ತುಂಬ ಥಿಕ್ನೆಸ್ ಆಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ಒಂದು ಪ್ರಾಡಕ್ಟ್ ಬಂದ್ಬಿಟ್ಟು ಸ್ಟೈನ್ಲೆಸ್ ಸ್ಟೀಲ್ ಆಗಿದೆ. ಸೊ ಇವಾಗ ರನ್ನಿಂಗಲ್ಲಿ ಇರುವಂತಹ ಈ ಒಂದು ಪ್ರಾಡಕ್ಟ್ ಪೂರಿ ಮೇಕರ್, ಇದನ್ನು ಪೂರಿ ಮಾಡೋರು ಈಸಿಯಾಗಿ ಬಳಸ್ಬೋದು. ಸೊ ಹಾಗಾಗಿ ನಾನು ತರಿಸಿದ್ದೀನಿ. ಹಾಗೆ ಪೂರಿ ಹೇಗೆ ಮಾಡೋದು ಅನ್ನೋದನ್ನು ಕೂಡ ನಾನು ಒಂದು ಚಿಕ್ಕದಾಗಿ ಟ್ರೈ ಮಾಡಿದೆ, ಅದು ಕೂಡ ಸಕ್ಸಸ್ ಆಯಿತು. ಸೊ ಹೇಗೆ ಅನ್ನೋದನ್ನು ತೋರಿಸ್ತೀನಿ ನಾನು. ತುಂಬ ಖುಷಿ ಆಯಿತು ಪ್ರಾಡಕ್ಟ್ ತರಿಸಿದ ನಂತರ. ಯಾಕೆ ಅಂತಂದರೆ ಈ ಥರದ ಒಂದು ಪೂರಿ ಮೇಕರ್ ಸಿಕ್ಕಿರೋದು ತುಂಬ ಖುಷಿ ಆಯಿತು. ನಾವು ಹಿಟ್ಟನ್ನು ಮಿಕ್ಸ್ ಮಾಡಿ ಆ ಲಟ್ಟಣಿಗೆ ತೊಗೊಂಡು ಲಟ್ಸಿ ಅದು ಒಂದೇ ಶೇಪ್ ಬರ್ದೇನೆ ಅಯ್ಯೋ ಈ ಥರ ಆಯ್ತಲ್ಲ ಅಂತ ಹೇಳಿಬಿಟ್ಟು ಬಂದವರೆದುರಿಗೆ ಇನ್ ಕೇಸ್ ಯಾರಾದರೂ ಗೆಸ್ಟ್ ಬಂದಾಗ ಪೂರಿ ಮಾಡಬೇಕು ಅಂತ ಅಂದ್ಕೊಂಡಾಗ ಶೇಪ್ಗಳು ಚೇಂಜ್ ಆದಾಗ ಏನೋ ಒಂಥರ ನಮಗೇ ಬೇಜಾರಾಗತ್ತೆ, ಹೇಳ್ಕೊಳಂಗಿಲ್ಲ ಬಿಡೋಂಗಿಲ್ಲ, ಆ ಥರ ಆಗ್ಬಿಡತ್ತೆ. ಬಿಗ್ನರ್ಸಿಗೆ ಅಂದರೆ ಕುಕ್ಕಿಂಗ್ ಬಗ್ಗೆ ಇಂಟ್ರೆಸ್ಟ್ ಇದ್ದು ಕಲಿಬೇಕು ಅಂತ ಇರ್ತಾರಲ್ಲ, ಅವರಿಗೆ ಪೂರಿ ಮೇಕರ್ ಏನಿದೆಯೋ ಅದು ತುಂಬ ಹೆಲ್ಪ್ ಆಗತ್ತೆ. ಸೊ ಹಾಗಿದ್ದರೆ ಹೇಗೆ ಅದನ್ನು ಪ್ರಿಪೇರ್ ಮಾಡೋದು ಪೂರಿನ ಅನ್ನೋದನ್ನು ನೋಡೋಣ ಬನ್ನಿ. ಸೊ ಇವಾಗ ನೋಡಿ, ನಾನೇನು ಮಾಡಿದ್ದೀನಿ, ಹಿಟ್ಟನ್ನು ಗೋಧಿ ಹಿಟ್ಟು ತೊಗೊಂಡು ಮೀಡಿಯಮ್ ಥಿಕ್ನೆಸ್ಸಲ್ಲಿ ನಾನು ಲಟ್ಟಿಸ್ಕೊಂಡಿದ್ದೀನಿ. ಫಸ್ಟು ದೊಡ್ಡದಾಗಿ ಲಟ್ಟಿಸ್ಕೊಂಡೆ, ಒಂದೊಂದಾಗಿ ಲಟ್ಟಿಸ್ಕೊಳೋದಿರೋದಿಲ್ಲ. ಸೊ ಹಾಗಾಗಿ ಒಂದು ಸಲ ನಾನು ಪ್ಲೇಟಲ್ಲಿ ಲಟ್ಟಿಸ್ಕೊಂಡಿದ್ದೀನಿ ನಿಮಗೆ ತೋರಿಸ್ಬೇಕು ಅಂತಲೇ. ಸೊ ಸೆಲ್ಫಲ್ಲಿ ನೀವು ಲಟ್ಟಿಸ್ಕೊಂಡ್ರೆ ಒಂದೇ ಸರಿಗೆ ಆಗೋಗುತ್ತೆ. ನಾನು ಈ ವಿಡಿಯೋಕ್ಕೋಸ್ಕರ ನಿಮಗೆ ತೋರಿಸ್ಬೇಕು, ಕ್ಲಾರಿಟಿ ಚೆನ್ನಾಗಿ ಸಿಗಬೇಕು ಅಂತ ಹೇಳ್ಬಿಟ್ಟು ಪ್ಲೇಟಲ್ಲಿ ನಾನು ಲಟ್ಸಿದ್ದೀನಿ. ಸೊ ನೋಡಿ ಶೇಪ್ ಹೇಗೆ ಬಂದಿದೆ ಅಂತ, ಎಷ್ಟು ಚೆನ್ನಾಗಿ ಶೇಪ್ ಬಂದಿದೆ ಅಂದರೆ ಫುಲ್ ರೌಂಡ್ ಶೇಪಲ್ಲಿ ಬಂದಿದೆ. ಎಲ್ಲೂ ಕೂಡ ಇದು ಶೇಪ್ ಚೇಂಜ್ ಆಗಿರೋದಾಗಿರ್ಬೋದು ಅಥವಾ ನೋಡೋಕ್ಕೆ ಚೆನ್ನಾಗಿ ಕಾಣದೇ ಇರೋ ಥರ ಆ ಥರ ಯಾವುದೇ ಆಗಿಲ್ಲ.
ಹ್ಞೂ, ಥಿಕ್ನೆಸ್ ತೋರಿಸು.
ಅಷ್ಟು ಚೆನ್ನಾಗಂದರೆ ಅಷ್ಟು ಚೆನ್ನಾಗಿ ಬಂದಿದೆ.
ಹಿಂಗೆ ಹಿಂಗೆ.
ಪೂರಿ ಮಾಡುವಾಗ ಲೈಟಾಗಿ ಥಿಕ್ನೆಸ್ ಇರಬೇಕಾಗತ್ತೆ, ತುಂಬ ತೆಳು ಲಟ್ಟಿಸ್ಬಾರ್ದು. ಸೊ ಹಾಗಾಗಿ ಎಷ್ಟು ಥಿಕ್ನೆಸ್ ಬೇಕೋ ಅಷ್ಟು ಥಿಕ್ನೆಸ್ಸಲ್ಲಿ ಮಾತ್ರ ನಾನು ಲಟ್ಟಿಸ್ಕೊಂಡಿದ್ದೀನಿ. ಹಾಗೆ ಶೇಪ್ ಕೂಡ ತುಂಬ ಚೆನ್ನಾಗಿ ಬಂದಿದೆ, ರೌಂಡ್ ಶೇಪಲ್ಲಿ ಬಂದಿದೆ. ಸೊ ಈ ಒಂದು ಪೂರಿ ಮೇಕರ್ ಪರ್ಸ್ನಲಿ ನನಗಂತೂ ತುಂಬ ಇಷ್ಟ ಆಯಿತು. ಇವಾಗ ಟ್ರೆಂಡಿಂಗಲ್ಲಿರುವಂತಹ ಒಂದು ಮೇಕರ್ ಆಗಿದೆ. ಸೊ ನಿಮ್ಗೆ ಏನಾದರೂ ಬೇಕು ಅಂತಂದರೆ ನೀವು ಮೀಶೋದಲ್ಲಿ ಬೈ ಮಾಡ್ಬೋದು, ತುಂಬ ಕಮ್ಮಿ ರೇಟಲ್ಲಿ ಕೂಡ ಇದೆ. ನನಗೆ ಇಷ್ಟು ಕಮ್ಮಿ ರೇಟಲ್ಲಿ ಈ ಒಂದು ಏನು ಪೂರಿ ಮೇಕರ್ ಸಿಕ್ಕಿದೆ ಅಂದರೆ ನನಗೆ ಬಿಲೀವ್ ಮಾಡೋಕ್ಕಾಗಲ್ಲ. ನಾನು ಮನೇಲಿ ತರಿಸಿದಾಗ ಸೊ ನಮ್ಮ ಮಮ್ಮಿಗೆ ತುಂಬಾ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ ಅಂತ ಕೂಡ ನನಗೆ ಹೇಳಿದರು. ಸೊ ತರಿಸಿದ್ದಕ್ಕೆ ಸಾರ್ಥಕ ಆಯಿತು ಅಂತ ಕೂಡ ನಾನು ಅಂದ್ಕೊಂಡೆ. ಈ ಒಂದು ಪ್ರಾಡಕ್ಟ್ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ಯಾಕಂದರೆ ಇಷ್ಟೆಲ್ಲ ನನಗೆ ಸಪೋರ್ಟ್ ಮಾಡ್ತಿರೋಂತಹ ನಿಮ್ಮೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ವಿಡಿಯೋ ನೋಡೋದಕ್ಕಾಗಿ thank you so much and love you all.